ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪರೋಟ ಮಾಡೀವ್ರಿ. ಪರೋಟ ಬಟಾಟಿ ಹುರಿ ಅವು. ಬಟಾಟಿ ನೋಡ್ರಿ, ತುಂಬಿ ಈ ರೀತಿ ಪರೋಟ ಮಾಡೀವ್ರಿ ನಾವು. ಇಲ್ಲಿ ನೋಡ್ರಿ, ಇದು ಹಿಟ್ಟ ನಾದ್ ಇಟ್ಕೊಂಡದ್ದ ಇತ್ರಿ ಇದು. ನೋಡ್ರಿ, ಈಗ ಇಷ್ಟ ಪೂರ್ತಿ ಹದ ಆಗೈತ್ರಿ. ಇದನ್ನ ನಾದೋದೇನು ತೋರ್ಸಿಲ್ರಿ, ನಾದ್ ಇಟ್ಕೊಂಡಿದ್ವಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಹದ ಮಾಡಿ ತೆಗೆದು ಇಟ್ಕೊಂಡ್ಬಿಡ್ತೀವಿ ನೋಡ್ರಿ. ಈಗ ಇಲ್ಲೇ ನೋಡ್ರಿ, ಗೋಧಿ ಹಿಟ್ಟನ ಐತ್ರಿ ಇದು, ಮೈದಾ ಹಿಟ್ಟಲ್ಲ. ಇದೇನೈತಿ ಬಟಾಟೆ ಐತಿ ನೋಡ್ರಿ, ಕುದಿಸಿ ಈ ರೀತಿ ಹಣ್ಣಂಗೆ ಮಾಡಿ ಇಟ್ಕೊಂಡಿವ್ರಿ ಹತ್ರನ ಹೂರ್ಣಗತೆ. ಇದು ಹಸಿ ಮೆಣಸಿನ್ಕಾಯಿ ಐತ್ರಿ. ಹಸಿ ಮೆಣಸಿನ್ಕಾಯಿ ಆದ ನಂತರ ಇದು ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ಇವು ಅಜ್ವಾನ್ ಅದಾವ್ರಿ ನೋಡ್ರಿ. ಈಗ ಅಜ್ವಾನ್ ಆದ ನಂತರ ಇದೊಂದು ಸ್ವಲ್ಪ ಮಸಾಲೆ ಐತ್ರಿ, ಸಾಂಬಾರ್ ಮಸಾಲ. ಇದು ಕೊತ್ತಂಬರಿ ಐತ್ರಿ. ಕೊತ್ತಂಬರಿ ಆದ ನಂತರ ಇದೊಂದು ಈಟ್ ಅರ್ಶಿನ ಪುಡಿ ಐತ್ರಿ. ಅಷ್ಟು ಸೇರಿ ಈ ರೀತಿ ಕೈಲಿ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ, ಈಗ ಈ ರೀತಿ ಚಲೋ ತಂಗ ಕೂಡಿಸ್ಕೋಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಕೂಡ್ಸಾಕತ್ತೀವಿ ನೋಡ್ರಿ. ಹಿಂಗೆ ಮಾಡಿದ್ವಿ ಅಂದ್ರೆ ಎಲ್ಲ ಕಡೆ ಕೂಡ್ತೈತ್ರಿ ಅದು. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಈಗ ಹೂರನ್ ಉಂಡಾಳಿ ಹೆಂಗೆ ಮಾಡಿ ತುಂಬ್ತೀವ್ರಲ್ಲ ಆ ರೀತಿ ಫಸ್ಟ್ ಉಂಡಾಳಿ ಮಾಡಿ ಇಟ್ಕೊಂಡೀವಿ ನೋಡ್ರಿ ನಾವು. ಇಷ್ಟಿಟ್ಟು ದೊಡ್ಡ ನಾವು ಮಾಡೀವ್ರಿ, ಸಣ್ಣ ಮಾಡಿಲ್ಲ. ಇಟ್ಟಿಟ್ಟ ತುಂಬಿ ಮಾಡ್ರೆ ಅದೇನ ಸರಿ ಅನ್ಸೋದಿಲ್ರಿ, ತಿಂದಂಗೆ ಅನ್ಸೋದಿಲ್ಲ. ಈ ರೀತಿ ತುಂಬಿ ಮಾಡಿದೀವ್ರಿ ನಾವು. ನೋಡ್ರಿ, ಈಗ ಇಷ್ಟು ಕೊಂಡ ಆಗ್ಯಾವ್ರಿ ಇವು. ನೋಡ್ರಿ, ಇಲ್ಲಿ ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ. ಇಲ್ಲೇನೈತಿ ತುಂಬು ತೋರಿಸ್ತೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಅಂಗೈಯಾಗ ಎಣ್ಣೆ ಹಚ್ಕೊಂಡ ಈ ರೀತಿ ಕನ್ಕ ತಗೊಂಡ ಕೈ ಒಳಗೆ ಆಡಿಸ್ಬೇಕ್ರಿ ಒಂದಿಟ. ಅದನ್ನು ಆ ಕಡೆ ಈ ಕಡೆ ಆಡಿಸ್ಕಿಸಿಂದ ಈ ರೀತಿ ಬಳ್ಳಿಲೆ ಒತ್ತಿ ಅಡಾಗ್ಲ ಮಾಡಿ ಈಗ ನೋಡ್ರಿ, ಇದು ಹೂರ್ಣ ರೆಡಿ ಐತ್ರಿ. ಇದು ಬಟಾಟಿದು ಈ ರೀತಿ ನಟ್ ನಡ್ಬಾರ್ಕ ಇಟ್ಟು ಕೆಸಿಂದ ಹಿಂಗೆ ಈ ಹೆಬ್ಬಳ್ಳಿ ಸರಸ್ಕೋತ ಮ್ಯಾಗಿಂದು ಒತ್ತಕೋತ ಹೋಗುದ್ರಿ ಈ ರೀತಿ. ಇಲ್ಲಿ ಹೆಬ್ಬಳ್ಳಿ ಕನಕ ಮ್ಯಾಲ ಜಕ್ಕೋತ ಹೋಗುದ್ರಿ. ಈಗ ನೋಡ್ರಿ, ಇಷ್ಟಾದ ಗುಪ್ಲೆ ಈ ಕ ಹಿಂಗೆ ಎಡಗೈಯಾಗ ಇಟ್ಕೊಂಡು ಬಲಗೈಲಿ ಜಕ್ಕೋತ ಬರುದ್ರಿ ಅದನ್ನ ಮ್ಯಾಲ. ನೋಡ್ರಿ, ಈಗ ಇಷ್ಟ ಈ ರೀತಿ ಉಳಿತಂದ್ರೆ ತಗೊಂಡ ಹಿಂಗೆ ಜಗ್ಗಿ ತುಂಬಿ ಬಿಡುದ್ರಿ, ಅದನ್ನ ಅಲ್ಲೇ ಮಡಿಚಿ ಬಿಡುದ್ರಿ. ಒಬ್ಬೊಬ್ರು ತೆಗಿತಾರ್ರಿ, ನಾವೇನತಿ ಇದೇ ರೀತಿ ತಗೊಂಡ ಇಲ್ಲೇ ಮಡಿಚಿ ಬಿಡ್ತೀವ್ರಿ. ನೋಡ್ರಿ, ಈಗ ಇದಂತೂ ರೆಡಿ ಆತ್ರಿ ಇಲ್ಲೇ ತುಂಬುದು. ಈಗ ನೋಡ್ರಿ, ಇನ್ನೊಂದು ತುಂಬ್ತೀವಿ ನೋಡ್ರಿ.
ನೋಡ್ರಿ ಈಗ ಇದೇ ರೀತಿನ ಇದೇ ಹೆಂಗೆ ತುಂಬಿದೀವ್ರಲ್ಲ ಹಂಗೆ ತುಂಬಿದೀವ್ರಿ ಇದನ್ನು. ನೋಡ್ರಿ ಈಗ ಒಂದು ಸ್ವಲ್ಪ ಅಲ್ಲಿ ಹಿಡ್ಕೊಳಕೈತಂದ್ರೆ ಈ ರೀತಿ ಒಂದು ಈಟು ಎಣ್ಣೆ ಹಚ್ಕೋದ್ರಿ. ಎಣ್ಣೆ ಹಚ್ಕೊಂಡು ಜಗ್ಗಿ ತೊಗೊಂಡು ಈ ರೀತಿ ಮಡಿಚಿ ಬಿಟ್ಟಿವಂದ್ರೆ ಮುಗೀತ್ರಿ. ಎಲ್ಲಿ ಹೂರ್ನೂ ಕಾಣಂಗಿಲ್ಲ, ಏನೂ ಇಲ್ಲ. ಈಗ ಹೂರ್ಣ ಹೋಳ್ಗೆ ಹೆಂಗೆ ಮಾಡ್ತೀವ್ರಲ್ಲ ಕಡ್ಲಿ ಬೇಳೆವು ಅದ ಸೇಮನ ರೀ ಇದು. ಹೂರ್ಣ ಹೋಳಿಗೆ ಆಗಲಿ, ಇತ್ತಾಗ ಗೆಣಸಿನ ಹೋಳಿಗೆ ಆಗಲಿ, ಚಜ್ಜಕದ ಹೋಳಿಗೆ ಆಗಲಿ, ಇದೇ ರೀತಿನ ತುಂಬ್ಕೊಳ್ಳೋದ್ರಿ ಇವನ್ನ. ಶೇಂಗಾ ಹೋಳಿಗೆ ಆಗಲಿ, ಯಾವ ಆಗಲಿ ಒಟ್ಟು ತುಂಬುದು ಇದೇ ರೀತಿನ ರೀ. ನೋಡ್ರಿ ಇಲ್ಲೇ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಲಟ್ಟಿಸಿ ತೆಗೆದ ಎಣ್ಣೆ ಹಚ್ಚಕತ್ತೀವ್ರಿ ನಾವು. ನೋಡ್ರಿ ಈಗ ಈ ರೀತಿ ಹಚ್ಕೊಂಡ ಏನೂ ಸಿಹಿ ಹತ್ವಲ್ಪ, ಏನರ ಏನರ ತಿನ್ಬೇಕಂದ್ರೆ ಟೈಮ್ದಾಗ ಈ ರೀತಿ ಒಂದು ಸ್ವಲ್ಪ ಮನ್ಯಾಗ ಒಂದು ಎರಡರಿಂದ ಮೂರು ಬಟಾಟೆ ಇದ್ವು ಅಂದ್ರೆ ಕುದಿಸ್ಕೊಂಡು ಮನುಷ್ಯಾಗ ಒಂದೊಂದು ಹೋಳ್ಗೆ ಈ ರೀತಿ ಮಾಡ್ಕೊಂಡು ಪರೋಟ ತಿಂದೀವಿ ಅಂತ ತಿಳ್ಕೊರಿ ನೀವು, ಭಾರಿ ಬೆಸ್ಟ್ ಆಕತಿ, ಬಾಯಿನೂ ಸ್ವಚ್ಛ ಆಕತಿ. ನೋಡ್ರಿ ಈಗ ಇಷ್ಟು ಲಟ್ಟಿಸ್ಕೊಂಡು ಬಿಟ್ಟಿವಿ ಅಂದ್ರೆ ಮುಗೀತ್ರಿ ಇದು. ನೋಡ್ರಿ ಹೂರ್ಣ ಒಳಗಿಂದು ಎಲ್ಲ ಕಡೆ ಹೆಂಗೆ ಕಾಣಕತ್ತೈತಿ, ಈ ರೀತಿ ಕಾಣ್ಬೇಕ್ರಿ. ನೋಡ್ರಿ ಈಗ ಇಲ್ಲಿ ತವಾ ಅಂತೂ ಕಾದೈತಿ, ತಂದ ಹಾಕಕತ್ತಿದೀವಿ ನೋಡ್ರಿ ಲಟ್ಸಿದಂಥ ಪರೋಟ. ನೋಡ್ರಿ ಇಷ್ಟಾತಂದ್ರೆ ಮುಗೀತ್ರಿ. ಅಲ್ಲಿ ಹಳದಿ ಹಳದಿ ಕಾಣಕತ್ತೈತಿ ನೋಡ್ರಿ, ಆ ರೀತಿ ಎಲ್ಲ ಕಡೆ ಆಗ್ಬೇಕ್ರಿ ಅದು. ಅಂದ್ರೆ ಬೇಂದೈತಿ ಅಂತ ಅರ್ಥ ರೀ. ಅಷ್ಟು ಆತಂದ್ರೆ ಆ ನಂತರ ತಿರುವಿ ಹಾಕೊಂಡ್ಬಿಡುದ್ರಿ. ನೋಡ್ರಿ ಈಗ ಪೂರ್ಣ ಹಳದಿ ಆಗೈತಿ ನೋಡ್ರಿ ಅದು. ಅಷ್ಟು ಆತಂದ್ರೆ ತಿರುವಿ ಹಾಕಿ ಬಿಡುದ್ರಿ. ಅಂದ್ರೆ ಕರೆಕ್ಟ್ ಬೇಂದೈತಿ ಅಂತ ಅರ್ಥ ರೀ ಅದು. ನೋಡ್ರಿ ತಿರುವಿ ಹಾಕಿಂದ ಒಂದು ಸ್ವಲ್ಪ ಈ ರೀತಿ ಸುತ್ತು ಆರ್ಗಿ ಎಣ್ಣೆ ಬಿಡುದ್ರಿ. ಎಣ್ಣೆ ಬಿಟ್ಟು ಈ ರೀತಿ ಸರ್ಸ್ಯಾಡಿ ಸರ್ಸ್ಯಾಡಿ ಬೇಯಿಸ್ಕೊಂಡ್ ಕೇಸಿಂದ ಮತ್ತೊಂದು ಸಲ ತಿರುವಿ ಹಾಕೋದ್ರಿ. ನೋಡ್ರಿ ಇಲ್ಲಿ ಈಗ ತಿರುವಿ ಉಗಿತೀವಿ ನೋಡ್ರಿ. ಇನ್ನು ಇಷ್ಟಾತಂದ್ರೆ ಪರೋಟ ಮುಗೀತ್ರಿ. ನೋಡ್ರಿ ಈಗ ನೋಡ್ರಿ ಪೂರ್ತಿ ಈ ರೀತಿ ಒಂದು ಸ್ವಲ್ಪ ಭಾರ ಹಾಕ್ಯಕ್ಕೆ ಬೇಯಿಸ್ಕೊಂಡ್ ಕೇಸಿಂದ ತೆಗೆದು ಬಿಡುದು ನೋಡ್ರಿ. ಈಗ ಒಂದು ರೆಡಿ ಆತ್ರಿ ಇಲ್ಲೇ. ಈಗ ಎರಡನೇದೊಂದು ಮಾಡಿ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ಹಿಟ್ನ್ಯಾಗ ಒಂದು ಸ್ವಲ್ಪ ಉಳ್ಯಾಡ್ಸಿ ತಕ್ಕೊಂದಿವಿ ಅಂದ್ರೆ ಯಾಕೆ ಹಿಟ್ಟು ಹಚ್ಚೋದಂದ್ರೆ ಪರೋಟ ಮಿದು ಆಕ್ಕವ್ರಿ.
ಇಲ್ಲಾಂದ್ರೆ ಬರೇ ಎಣ್ಣೆ ಹೆಚ್ಚೆಚ್ಚೆ ಲಟ್ಸಿದೀವಿ ಅಂದ್ರೆ ಭಾಳ ಜಿಗಟ್ ಆಕ್ಕಾವ್ರಿ. ಒಂದು ಇಟಕಾಳ ಜಿಗಟ್ ಅನ್ನೋದಕ್ಕೇನ ಮಿದು ಆಕ್ಕಾವ್ರಿ ಇವು ಹಿಟ್ಟು ಹಚ್ಚಿದ್ರೆ. ಅದ್ರ ದಶಿಂದ ಒಂದು ಸ್ವಲ್ಪ ಯಾವ ಆಗಲಿ ಹುರ್ನ ಹೋಳ್ಗಿನೂ ಬೇಕಾದ್ರೆ ನೀವು ಹಿಟ್ಟು ಹಚ್ಚಿ ಮಾಡಿ ನೋಡ್ರಿ, ಎಷ್ಟು ಚಂದ ಹಿಂಗೆ ಎಷ್ಟು ನಾವು ಕೈಯಾಗ ಕಟ್ ಮಾಡ್ಕೋತೀವ್ರಲ್ಲ ಅಷ್ಟ ಬರ್ತಾವ್ರಿ ಅವು. ಪೂರ್ತಿ ಎಣ್ಣೆ ಒಳಗನ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಜಿಗಟ್ ಆಕ್ಕಾವ್ರಿ. ಈಗ ಹೂರ್ಣ ಹೋಳ್ಗೆ ಆದರೂ ತುಂಬ್ಕೊಂಡು ಕೆಸಿಂದ ಒಂದು ಈಟ್ ಹಿಟ್ನ್ಯಾಗ ಉಳ್ಳಾಡಿಸಿ ಲಟ್ಟಿಸಿ ಮಾಡಿ ನೋಡ್ರಿ, ಬರು ಬರು ಹೊಟ್ಟೆನೂ ಉಬ್ತಾವು ಮತ್ತು ಮಿದುನು ಆಕ್ಕಾವ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವ, ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ನೋಡ್ರಿ ಇದು ಪರೋಟಾದ ವಿಡಿಯೋ ನಾವು ಮಾಡಿದಂಥದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.